ನಮಸ್ಕಾರ, ಇದು ನಿಮ್ಮ ಈಶಾ ವಾಣಿ.
ಕರ್ಮಗಳಲ್ಲಿ ನಾಲ್ಕು ವಿಧ. ಮೂಲತಃ ಕರ್ಮ ಅನ್ನುವ ಪದದ ಅರ್ಥವೇನು ಎಂದು ನೋಡುವುದಾದರೆ, ಮಾಡುವ ಕಾರ್ಯವೇ ಕರ್ಮ. ಹಾಗಾಗಿ ಆತ್ಮವು ತನ್ನ ವಿವಿಧ ಜನ್ಮಗಳ ಮೂಲಕ ಕರ್ಮಗಳನ್ನು ಅನುಭವಿಸಬೇಕಾಗುತ್ತದೆ. ಈ ನಾಲ್ಕೂ ಕರ್ಮಗಳು ನಾಲ್ಕು ರೀತಿಯಲ್ಲಿ ಕೆಲಸಗಳನ್ನು ಮಾಡುತ್ತವೆ. ಪ್ರತಿಯೊಬ್ಬ ಮನುಷ್ಯನೂ ಪ್ರತಿಯೊಬ್ಬ ಜೀವಿಯೂ ಈ ಕರ್ಮದ ಒಂದು ಕ್ರಮಕ್ಕೆ ಒಳಗೊಳ್ಳಬೇಕಾಗುತ್ತದೆ. ಮೊದಲನೆಯದಾಗಿ ಸಂಚಿತ ಕರ್ಮ, ಎರಡನೆಯದಾಗಿ ಪ್ರಾರಬ್ಧ ಕರ್ಮ, ಮೂರನೆಯದಾಗಿ ಕ್ರಿಯಮಾಣ ಕರ್ಮ, ನಾಲ್ಕನೆಯದಾಗಿ ಆಗಾಮಿ ಕರ್ಮ. ಈ ನಾಲ್ಕು ಕರ್ಮಗಳು ಒಂದು ಅಕ್ಯುಮುಲೇಟೆಡ್ ಕರ್ಮ, ಇನ್ನೊಂದು ಅಲಾಟೆಡ್ ಕರ್ಮ, ಮತ್ತೊಂದು ಪ್ರೆಸೆಂಟ್ ಕರ್ಮ, ಕೊನೆಯದು ಫ್ಯೂಚರ್ ಕರ್ಮ. ಈ ನಾಲ್ಕು ಬಗೆಯ ಕರ್ಮವನ್ನು ನಾವೆಲ್ಲರೂ ಅನುಭವಿಸಬೇಕಾಗುತ್ತೆ.
ನಮಸ್ಕಾರ, ಇದು ನಿಮ್ಮ ಈಶಾ ವಾಣಿ.